ಈ ಶಾಲೆಯಲ್ಲಿ ಬಿಹಾರಿ ಮಕ್ಕಳು ಕನ್ನಡ ಕಲಿತಿದ್ದಾರೆ ಎಂದರೆ ಆಶ್ಚರ್ಯವಾಗಬಹುದು. ಹಾಸನ ನಗರದಿಂದ 12 ಕಿಲೋಮೀಟರ್ ದೂರದಲ್ಲಿ ಒಂದು ವಿಶಿಷ್ಟ ಸರ್ಕಾರಿ ಶಾಲೆ ಇದೆ. ನಮ್ಮ ವಿಶ್ವಪಥ ಚಾನಲ್ ಸರ್ಕಾರಿ ಶಾಲೆಗಳ ಸ್ಥಿತಿಗತಿಗಳನ್ನು ವೀಕ್ಷಕರಿಗೆ ಪರಿಚಯಿಸುತ್ತಿದ್ದು, ಇಂದು ಹನುಮಂತಪುರ ಬಳಿಯ ಪಿರುಮನಹಳ್ಳಿ ಶಾಲೆಗೆ ಭೇಟಿ ನೀಡಿದ್ದೆವು. ಇಲ್ಲಿ ಬೆಳಗ್ಗೆ ಮಕ್ಕಳಿಗೆ ರಾಗಿ ಮಾಲ್ಟ್, ಹಾಲು ಎಲ್ಲವನ್ನೂ ಉಚಿತವಾಗಿ ಕೊಡುತ್ತಾರೆ. ಕಟ್ಟಡವೇನೋ ತುಂಬ ಸುಸಜ್ಜಿತವಾಗಿದೆ. ಶಿಕ್ಷಕರು ಉತ್ತಮವಾಗಿದ್ದಾರೆ. ಎಷ್ಟು ಮಕ್ಕಳು ಬಂದರೂ ಪ್ರೀತಿಯಿಂದ ಕಲಿಸಲು ಅವರು ಸಿದ್ಧರಾಗಿದ್ದಾರೆ. ಮುಖ್ಯವಾಗಿ ಈ ಶಾಲೆಯ ಶಿಕ್ಷಕಿ ಪ್ರಮೀಳಾರವರು ಅವರ ತಂಡದ ಕಾಳಜಿಯಿಂದಾಗಿ ಬಿಹಾರದಿಂದ ವಲಸೆ ಬಂದ ಕಾರ್ಮಿಕರ 4 ಮಕ್ಕಳು ಚೆಂದದ ಕನ್ನಡ ಕಲಿತಿದ್ದಾರೆ.
ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕಿದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರತಂತೆ ನನ್ನ, ಮೂಲೆಯ ಹಾಲಂತೆ ಸವಿಜೇನು ಬಾಯಿಗೆ, ತಾಯಿ ಅಪ್ಪುಗೆಯಂತೆ ಬಲು ಸೊಗಸು ಮೇಗೆ, ಗುರುವಿನ ಒಳ್ನುಡಿಯಂತೆ ಶ್ರೇಯಸ್ಸು ಬಾಳಿಗೆ, ತಾಯಿ ನುಡಿಗೆ ದುಡಿದು ಮಡಿಹ ಪರ್ಗಳೆಲಗೆ, ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡ ಮನ ಹರಕೆ ಮರೆಯದಿರು ಚಿನ್ನ, ಕಲಿತೆಯಾದರೆ ಅಯ್ಯೋ ಮರತಂತೆ ನನ್ನ, ಓಡಾಡು ಕನ್ನಡಕ್ಕೆ ಕಲಿಯಾಗಿರನ್ನ. ಕುವೆಂಪು.
ಇಲ್ಲಿ ಓದುತ್ತಿರುವ ಇತರೆ ಮಕ್ಕಳು ಸಹ ಉತ್ತಮ ಕಲಿಕೆಯನ್ನು ಮಾಡಿದ್ದಾರೆ. ಒಟ್ಟು 15 ಮಕ್ಕಳಿರುವ ಈ ಶಾಲೆಯಲ್ಲಿ ಇಬ್ಬರು ಶಿಕ್ಷಕಿಯರೂ ಇದ್ದಾರೆ. ಮೇಡಮ್, ಈಗ ಬಿಹಾರದಿಂದ ಬಂದಂಥ ಸಂಖ್ಯೆ ಅಂದರೆ ಪೋಷಕರ ಸಂಖ್ಯೆ ಇಲ್ಲಿ ಇದೇ ಹಳ್ಳಿಲಿ ವಾಸ ಇದ್ದಾರಾ ಅಥವಾ ಬೇರೆ ಸಿಟಿಯಿಂದ ಬರ್ತಾರಾ? ಅದ್ರ ಬಗ್ಗೆ ಮಾಹಿತಿ ಇದೆಯಾ ನಿಮಗೆ?
ಸರ್, ಅವರು ಮೊದಲು ಗುಜರಿ ಕೆಲ್ಸಕ್ಕೆ ಹೋಗಬೇಕಾದ್ರೆ ಈ ಒಂದು ವಾರ್ಡ್ ವ್ಯಾಪ್ತಿಯಲ್ಲೇ ಇದ್ದರು. ಈಗ ಅವ್ರ ಪೋಷಕರಿಲ್ಲ, ಅವರು ಬೇರೆ ಸ್ಥಳಕ್ಕೆ ಹೋಗಿದ್ದಾರೆ. ಆದರೆ ಮಕ್ಕಳು ಈ ಶಾಲೆಗೆ ನನ್ನ ಜೊತೆನೇ ಪ್ರತಿದಿನ ನನ್ನ ಜೊತೆ ಈ ಶಾಲೆಗೆ ಬರ್ತಾರೆ ಸರ್.
ಎಷ್ಟು ಸಂಖ್ಯೆ ಇದೆ ಮೇಡಮ್?
ಸರ್, ಕಳೆದ ವರ್ಷ 6 ಇತ್ತು ಮಕ್ಕಳ ಸಂಖ್ಯೆ, ಈ ವರ್ಷ 4 ಇದೆ.
ಅಂದರೆ ಬಿಹಾರಿಂದ ಬರೋರು?
ಹಾಂ, ಬಿಹಾರದಿಂದ ಬಂದಿರೋರು.
ಅವರಿಗೆ ಭಾಷೆ, ಕನ್ನಡ ಭಾಷೆ ಅರ್ಥ ಆಗ್ತಾ ಇದೆ ಮೇಡಮ್?
ಸರ್, ಅವರು ಬಂದ ಪ್ರಾರಂಭದಲ್ಲಿ 2 ವರ್ಷ ಆಯ್ತಲ್ಲ, ಬಂದ ಪ್ರಾರಂಭದಲ್ಲಿ ಅವರು ಭೋಜ್ಪುರಿಯನ್ನು ಮಾತಾಡ್ತಿದ್ರು, ನಾನು ಕನ್ನಡವನ್ನು ಮಾತಾಡ್ತಿದ್ದೆ. ನಮ್ಮಿಬ್ಬರ ನಡುವೆ ಮೌಖಿಕವಾಗಿ ಮತ್ತು ಆಂಗಿಕವಾಗಿ ಅಷ್ಟೇ ಚಲನೆ ಇತ್ತು. ನಾನು ಏನು ಮಾತಾಡಬೇಕು ಅವ್ರ ಜೊತೆ ಅಂತ ಗೊತ್ತಾಗ್ತಿರಲಿಲ್ಲ. ಆ ಮಕ್ಕಳು ನನ್ನ ಜೊತೆ ರಿಯಾಕ್ಟ್ ಮಾಡ್ತಿರಲಿಲ್ಲ. ನನಗೆ ಇವ್ರು ಹೇಗಪ್ಪ ಕಲಿಸೋದು, ಶಾಲೆಗೇನೋ ದಾಖಲು ಮಾಡ್ಕೊಂಡಿದ್ದೀನಿ, ಇವ್ರನ್ನ ಕಲ್ಸೋಕ್ಕಾಗುತ್ತಾ ನನಗೆ, ಒಂದು ಭಾಷೆಯನ್ನು ಇವರು ಮಾತೃಭಾಷೆಯಿಂದ ಹೊರಬಂದು ಕಲಿತಾರಾ ಅನ್ನೋ ಗಾಬರಿ ಇತ್ತು. ಬಟ್ ನಮ್ಮ ಸರ್ಕಾರಿ ಶಾಲೆಯಲ್ಲಿರೋ ನಲಿ ಕಲಿ ಕನ್ನಡ ಕಲಿಸೋ ಒಂದು ವ್ಯವಸ್ಥೆ ಇದೆ ಸರ್, ತುಂಬ ಅತ್ಯುತ್ತಮವಾದಂಥ ವ್ಯವಸ್ಥೆ. ಪ್ರತಿದಿನ ನಾನು ವಸ್ತುಗಳನ್ನ ತೋರಿಸಿ, ಈಗ ಮರ ಅಂತ ಹೇಳಬೇಕಂದ್ರೆ ಮರವನ್ನೇ ತೋರಿಸಿ ಕನ್ನಡದಲ್ಲಿ ಮರ ಅಂತ ಹೇಳ್ತಾರೆ, ಇದು ಪುಸ್ತಕ ಅಂತ ಹೇಳ್ತಾರೆ. ಹೀಗೆ ಪ್ರತಿದಿನ ಸರಳ ಪ್ರಾಸ ಪದ್ಯಗಳನ್ನ ಹೇಳ್ಕೊಡ್ತಾ ವಸ್ತು ಚಿತ್ರಗಳನ್ನ ಹೇಳ್ಕೊಡ್ತಾ, ಕತೆಗಳನ್ನ ಹೇಳ್ಕೊಡ್ತಾ ನಿಧಾನವಾಗಿ ಅಕ್ಷರ ಕಲಿಕೆಗೆ ಕಾಲಿಟ್ಟೆ ಸರ್. ಆ ಮಕ್ಕಳು ನನಗಿಂತ ಬಹುಶಃ ನಮ್ಮ ಕನ್ನಡದ ಮಕ್ಕಳು ಬೇರೆ ಭಾಷೆ ಕಲಿಯೋಕ್ಕೆ ಅಥವಾ ಕನ್ನಡ ಕಲಿಯೋಕ್ಕೆ ಕಷ್ಟಪಡ್ಬೋದು. ಆ ಮಕ್ಕಳು ಅತ್ಯಂತ ವೇಗವಾಗಿ ನನ್ನ ಜೊತೆನೇ ಸುಲಲಿತವಾಗಿ ಕಲ್ತ್ಕೊಂಡು ಬಂದರು. ಈಗ ಕನ್ನಡವನ್ನು ಓದ್ತಾರೆ, ಬರೀತಾರೆ. ನಾನು ಫೋನಲ್ಲಿ ಮಾತಾಡಿದಾಗ ಮೊದಲಿಗೆ ಅವರಿಗೆ ಆ ಕಡೆಯಿಂದ ಪ್ರತಿಕ್ರಿಯೆ ಕೊಡೋಕ್ಕೆ ಬರ್ತಾ ಇರಲಿಲ್ಲ. ಈಗ ಉತ್ತಮವಾಗಿ ಸಂಭಾಷಣೆಯನ್ನು ನನ್ನ ಜೊತೆ ಮಾಡ್ತಾರೆ, ನಾನು ಹೇಳಿದ ಸೂಚನೆಗಳನ್ನ ಪಾಲಿಸ್ತಾರೆ. ಮತ್ತು ನಮ್ಮ ಕನ್ನಡದ ಮಕ್ಕಳ ಜೊತೆ ಅವರು ಕನ್ನಡದಲ್ಲೇ ಮಾತಾಡ್ತಾರೆ. ಇದು ಒಂದು ಆ ಪರಭಾಷೆ ಮಕ್ಕಳು ಕನ್ನಡದವನ್ನು ಕಲಿತಿದ್ದು ನನಗೆ ತುಂಬ ಖುಷಿ ಕೊಡುತ್ತೆ ಸರ್.
ಪಿರುಮನಹಳ್ಳಿ ಗ್ರಾಮದಲ್ಲಿ ಒಟ್ಟು 100 ಮನೆಗಳಿವೆ. ಪೆರುಮಾರನಹಳ್ಳಿ ಈಗ ಪಿರುಮನಹಳ್ಳಿಯಾಗಿ ಬದಲಾಗಿದೆ. ಹತ್ತಿರದಲ್ಲೇ ದೊಡ್ಡ ಕೈಗಾರಿಕೆಗಳ ಸ್ಥಾಪನೆಯಾಗಿ ಜನರು ಕೃಷಿ, ಹೈನುಗಾರಿಕೆ ಜೊತೆಗೆ ಕಾರ್ಖಾನೆಗಳಲ್ಲಿ ದುಡಿಯುತ್ತಿದ್ದಾರೆ. ಆರ್ಥಿಕವಾಗಿ ಸುಧಾರಣೆಗೊಂಡು ಸುಸ್ಥಿರ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿರುವ ಈ ಊರಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳ ಸಂಖ್ಯೆ ದಿನೇ ದಿನೇ ಕ್ಷೀಣಿಸುತ್ತಿದೆ. ಇಷ್ಟಾದರೂ ಸ್ಥಳೀಯ ಸಾರ್ವಜನಿಕರು ಈ ಸರ್ಕಾರಿ ಶಾಲೆಯನ್ನು ಬಿಟ್ಟು ಖಾಸಗಿ ಶಾಲೆಗೆ ಕಳಿಸುತ್ತಿರುವುದು ವಿಪರ್ಯಾಸವೇ ಸರಿ. ಪೋಷಕರು ಸೇರಿಸುತ್ತಾರೆಂಬ ಭರವಸೆಯ ನಿರೀಕ್ಷೆಯೇ ಶಿಕ್ಷಕಿಯರಲ್ಲಿದೆ.
ಪ್ರಮೀಳಾ ಮೇಡಮ್ಮು ಅವ್ರ ಮನೆ ಮನೆ ಹತ್ರ ಹೋಗಿ ನಾವು ನಿಮ್ಮ ಮಕ್ಳು ಚೆನ್ನಾಗಿ ಓದಿಸ್ತೀವಿ, ಒಳ್ಳೆ ಶಿಕ್ಷಣ ಕೊಡಿಸ್ತೀವಿ ಅಂತ ಹೇಳಿ ನಮ್ಮೂರು ಬಿಟ್ಟು ಆ ಕಡೆ ಇನ್ನೊಂದು ಕಾಲೋನಿ ಅಂತ ಇದೆ, ಅಲ್ಲೆಲ್ಲ ಹೋಗಿ ಮನೆ ಮನೆಯವ್ರ ಹತ್ರ ಮಾತಾಡಿ ತಂದೆ ತಾಯಿ ಹತ್ರ ಒಪ್ಪಿಸಿ ಆ ಮಕ್ಕಳನ್ನೆಲ್ಲ ಕರ್ಕೊಬಂದು ಚೆನ್ನಾಗಿ ನಮ್ಮ ಶಾಲೆ ಬೇರೆ ಶಾಲೆಗಳಿಗಿಂತ ನಮ್ಮ ಶಾಲೆ ನಮ್ಮ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ ಮಕ್ಕಳಿಗಿಂತ ನಮ್ಮ ಶಾಲೆ ಮಕ್ಕಳು ಚೆನ್ನಾಗಿ ಓದ್ತಾರೆ, ಅವ್ರಿಗಿಂತ ಎಲ್ಲದರಲ್ಲೂ ಮುಂದಿದ್ದಾರೆ. ಆದಷ್ಟು ನಮ್ಮೂರಿನ ಪೋಷಕರಲ್ಲಿ ಬೇಡ್ಕೊಳ್ಳೋದೇನು ಅಂದರೆ ಇವರಿಬ್ಬರು ಬೇರೆ ಶಾಲೆಗಳಿಗಿಂತ ಏನು ಕಡಿಮೆ ಇಲ್ಲ. ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಎಲ್ಲದರಲ್ಲೂ ಚೆನ್ನಾಗಿ ಹೇಳ್ಕೊಡ್ತಾರೆ. ಮಧ್ಯಾಹ್ನ ಬಿಸಿ ಬಿಸಿ ಊಟ ಎಲ್ಲದರಲ್ಲೂ ನಮ್ಮ ಶಾಲೆ ಮುಂದಿದೆ. ಎಲ್ಲರೂ ಬಂದು ಕೈ ಜೋಡಿಸಿ ಮಕ್ಳನ್ನ ಸೇರಿಸಿ ಎಲ್ಲದರಲ್ಲೂ ಒಳ್ಳೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ ನಮ್ಮ ಶಾಲೆ ಮುಂದುವರಿಬೇಕು ಅಂತ ಹೇಳ್ತೀನಿ.
ಪ್ರತಿ ದಿವಸನೂ ಬೇರೆ ಬೇರೆ ರೀತಿಯಾದಂಥ ಅಡುಗೆ ಮಾಡಿಸ್ತೀವಿ. ಇವತ್ತು ನೋಡಿ, ಇವತ್ತು ಇಡ್ಲಿ ಜೊತೆ ಚಟ್ನಿ ಮಾಡಿಸಿದ್ವಿ, ನೆನ್ನೆ ಉಪ್ಪಿಟ್ಟು ಮತ್ತು ಕೇಸರಿಬಾತ್ ಮಾಡಿಸಿದ್ವಿ. ವಿಭಿನ್ನವಾಗಿ ಮಾಡಿಸ್ತೀವಿ ಮಕ್ಳಿಗೆ ಒಂದು ಸ್ವಲ್ಪ ಊಟದಲ್ಲೂ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳ್ಬಿಟ್ಟು.
ಸಮಾಜದ ಕಟ್ಟಕಡೆಯ ವ್ಯಕ್ತಿಯೂ ಸಹ ಅಭಿವೃದ್ಧಿ ಆಗಬೇಕೆಂದರೆ ಸರ್ಕಾರಿ ಶಾಲೆಗಳು ಉಳಿಯಬೇಕು. ಈ ಶಾಲೆ ಅಂಗಳ 10 ಗುಂಟೆ ವ್ಯಾಪ್ತಿಯಲ್ಲಿ 2 ಸುಸಜ್ಜಿತವಾದ ಕೊಠಡಿ ಜೊತೆಗೆ ಆಟದ ಮೈದಾನ, ಅಡುಗೆ ಮನೆ, ಶೌಚಾಲಯಗಳೂ ಇವೆ. ಸದ್ಯಕ್ಕೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೀಡುತ್ತಿರುವ ಸಮವಸ್ತ್ರದ ಬಣ್ಣ ಮತ್ತು ಗುಣಮಟ್ಟ ಬದಲಾಗಬೇಕು ಎಂಬುದೇ ಒಂದು ಸಣ್ಣ ಕೊರತೆ. ವಿಶ್ವಪಥ ಟಿವಿಯಿಂದ ನಿಮ್ಮ ಪ್ರೀತಿಯ ಬಾಲರಾಜ್. ವಿಶ್ವಪಥ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.